ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. ದೈವ ಭಕ್ತರಿಗೆ ಚಂದ ಅರಳಿಕಟ್ಟೆ, ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಕ್ಕೆ ಚಂದ adavikatte. ಈ ಒಂದು ಸುಂದರ ಸಂಜೆಯ adavikatte trailer ಸಮಾರಂಭಕ್ಕೆ ಬಹಳ ಪ್ರೀತಿಯಿಂದ ಆಶೀರ್ವಾದ ಮಾಡೋದಕ್ಕೆ ಬಂದಿರತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನೆಚ್ಚಿನ ಜನನಾಯಕರು, ಸಂಸದರು ಆಗಿರ್ತಕ್ಕಂಥ ಡಿ ಕೆ ಸುರೇಶ್ ಸಾಹೇಬರಿಗೆ ಮೊದಲು ನನ್ನ ಪರವಾಗಿ ಹಾಗೂ ತಂಡದ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಮಾನ್ಯ ಉಪಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಡಿ ಕೆ ಶಿವಕುಮಾರ್ ಅವರು ಕೂಡ ಬರಬೇಕಾಗಿತ್ತು. ವೆದರ್ ಪ್ರಾಬ್ಲಮ್ ಆಗಿ ಅವ್ರ ಫ್ಲೈಟ್ ಡಿಲೇ ಆಗ್ತಾ ಇದೆ. ಹಾಗಾಗಿ ಅವರು ಅವರ ಹೃದಯಪೂರ್ವಕ ವಿಶಸ್ನ ತಮ್ಮನ ಹತ್ರ ಕಳಿಸ್ಕೊಟ್ಟಿದ್ದಾರೆ, ನಮಗೆ ಬಂದಿದೆ. ಇಲ್ಲಿಂದ ನಮ್ಮ ತಂಡದ ಪರವಾಗಿ ಅವರಿಗೆ ಆತ್ಮೀಯ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ ಸರ್. ಈಗ ಈಗ ಜೊತೆ ಇನ್ನೊಬ್ರು ಜನಪ್ರಿಯ ಶಾಸಕರು ಬರಬೇಕಾಗಿತ್ತು, ಮೋಸ್ಟ್ಲಿ ಬರಬಹುದು ಅನ್ಕೋತೀನಿ. ಈ adavikatte ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೆ ಸ್ನೇಹಿತರಿಗೂ ಮಾಧ್ಯಮದವರಿಗೂ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು. ನಾನು ಏನ್ ಮಾತಾಡೋದು, ನಾನು ಮಾತಾಡೋದಕ್ಕಿಂತ ಹೆಚ್ಚಾಗಿ ನಿರ್ಮಾಪಕರು ನಿರ್ದೇಶಕರು ಮಾತಾಡ್ಬೇಕು. ನಾನು ಇದರಲ್ಲಿ ಒಂದು ಪಾತ್ರ ಮಾಡಿದ್ದೀನಿ ಅಷ್ಟೇ, ಮಾಡ್ಕೊಂಡು ಬರ್ತಾ ಇದ್ದೀನಿ. ಈ ಸಿನಿಮಾದಲ್ಲಿ ನನ್ನ ಪಾತ್ರ ನನ್ನ ಮಟ್ಟಿಗೆ ಚೆನ್ನಾಗಿದೆ, ನೀವು ನೋಡಿ ಹೇಳ್ಬೇಕಷ್ಟೇ. ಇನ್ನು ಸಿನಿಮಾ ಕೂಡ ಚೆನ್ನಾಗಿ ಮಾಡಿದ್ದಾರೆ, ಕಷ್ಟಪಟ್ಟು ಮಾಡಿದ್ದಾರೆ. ಅಲ್ಟಿಮೇಟ್ ಆಡಿಯನ್ಸ್ ಅವ್ರು ಹೇಳ್ಬೇಕು, ನೀವು ಮೆಚ್ಚಬೇಕು. ಈ ಸಿನಿಮಾನ ಕಂಪ್ಲೀಟ್ ಆದ್ಮೇಲೆ ಫೈನಲ್ ಸ್ಟೇಜ್ ಡಿಸ್ಟ್ರಿಬ್ಯೂಷನ್ ನಮ್ಮ ಆತ್ಮೀಯರು ಪ್ರೆಸೆಂಟ್ ಯಶಸ್ವಿ ವಿತರಕರಲ್ಲಿ ಒಬ್ಬರಾದಂಥ ಶ್ರೀಧರ್ ಕೃಪಾ ಕಂಬೈನ್ಸ್, ನಮ್ಮ ಶ್ರೀಧರ್ ಅವರು ಹಾಗೂ ಬಸವರಾಜ್ ಅವರು ಬಂದ್ಯಾರ, ಬಂದು ಮಾತಾಡ್ತಾರೆ. ಅವರು ಜೋ ಕೈ ಜೋಡಿಸಿ ಈ ಸಿನಿಮಾ ನಾವು ಮಾಡೋಣ ಸರ್, ರಿಲೀಸ್ ಮಾಡೋಣ ಅಂತ ಹೇಳಿ ವಿಶಾಲ ಕರ್ನಾಟಕ ಹಂಚಿಕೆದಾರರಾಗಿದ್ದಾರೆ. ಅವರು ಕೂಡ ಧನ್ಯವಾದಗಳು. ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ. ಈ ಸಿನಿಮಾಕ್ಕೆ ಬಹಳ ದೊಡ್ಡ ವಿಶೇಷ ಏನಪ್ಪಾ ಅಂತಂದ್ರೆ ಇವತ್ತಿನ ಟ್ರೈಲರ್ ಲಾಂಚ್. ಈ ಕಾರ್ಯಕ್ರಮಕ್ಕೆ ಆ ನಾನೆಲ್ಲೋ ಒಂದ್ ಕಡೆ ಸುರೇಶ್ ಸಾಹೇಬ್ ಲೇಟ್ ಆಗಿ ಬರ್ತಾರೇನೋ ಅಂತ ಅನ್ಸಿತ್ತು, ರೈಟ್ ಟೈಮ್ ಬಂದ್ರು ಅವರು. ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇನ್ನು ಹೆಚ್ಚಿಗೆ ನಾನು ಮಾತಾಡೋದಕ್ಕಿಂತ ಅವ್ರು ಮಾತಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರ ಪರವಾಗಿ, ತಂಡದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು ಸರ್. Thank you ನಿಮಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.